BIKE TAXI riders ಯಾರಿದ್ದಾರೆ ಎಲ್ಲರಿಗೂ ಒಂದು ಖುಷಿಯಾದ ವಿಚಾರ. ಇವತ್ತು ಹೈಕೋರ್ಟಿಂದ ತೀರ್ಪು ಕೂಡ ಬಂದಿದೆ, ಬೈಕ್ ಟ್ಯಾಕ್ಸಿ ಪರವಾಗಿ ಬಂದಿದೆ ಅಂತ ಅನ್ಬೋದು. ನೋಡಿ, ಇವಾಗ ಕೂಡ ಸ್ಕ್ರೀನ್ಶಾಟು ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ತುಂಬ ಖುಷಿಯಾದ ದಿನ. BIKE TAXI RIDERS ಯಾರಿದ್ದೀರಾ ಎಲ್ಲರಿಗೂ ಕೂಡ ಖುಷಿಯಾದ ದಿನ ಅಂತ ಹೇಳ್ಬೋದು. ಬೈಕ್ ಟ್ಯಾಕ್ಸಿ ನೋಡಿ, ಇಲ್ಲಿ ಒಂದು ನ್ಯೂಸ್ ಕೂಡ ಬಂದಿದೆ. ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕ್ತೀನಿ, ಹೋಗಿ ನೋಡ್ಕೊಳ್ಳಿ. ಕರ್ನಾಟಕ ಬೈಕ್ ಟ್ಯಾಕ್ಸಿಗಳಿಗೆ ಗ್ರೀನ್ ಸಿಗ್ನಲ್ ನೀಡಿದ ಹೈಕೋರ್ಟ್. ನೋಡಿ ನೋಡಿ, ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಸಂಬಂಧಿಸಿದಂತೆ ಕೊನೆಗೂ ಕರ್ನಾಟಕ ಹೈಕೋರ್ಟ್ ಮಹತ್ವದವಾದ ತೀರ್ಪು ನೀಡಿದೆ. ಬೈಕ್ ಟ್ಯಾಕ್ಸಿಗಳಿಗೆ ಲೈಸೆನ್ಸ್ ನೀಡುವುದನ್ನು ರಾಜ್ಯ ಸರ್ಕಾರ ನಿರಾಕರಿಸುವಂತಿಲ್ಲ. ಖುಷಿಯಾದ ವಿಚಾರ ಎಂದ ಕರ್ನಾಟಕ ಸರ್ಕಾರದಿಂದ ಹೇಳಿದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಹೇಳಿದ್ದಾರೆ, ನೀವೇನು ಇವಾಗ ಲೈಸೆನ್ಸ್ ಕೊಡಬೇಕು, ಕ್ಯಾರೇಜ್ ಪರ್ಮಿಟ್ ಕೊಡಬೇಕು, ಅದನ್ನು ಬೈಕ್ ಟ್ಯಾಕ್ಸಿಗಳಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಮತ್ತು ಬೈಕ್ ಟ್ಯಾಕ್ಸಿಗಳನ್ನು ಬಳಸಲು ಹೈಕೋರ್ಟ್ ಅನುಮತಿ ನೀಡಿದ್ದು, ಈ ಮೂಲಕ ಈ ಹಿಂದೆ ರಾಜ್ಯ ಸರ್ಕಾರ ವಿಧಿಸಿದ ನಿಷೇಧ ತಡೆ ನೀಡಿದೆ. ರಾಜ್ಯ ಸರ್ಕಾರ ಏನು ತಡೆ ಕೊಟ್ಟಿದ್ರು ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ, ಮತ್ತು ಏಕಸದಸ್ಯ ಪೀಠದಲ್ಲಿ ಏನು ನಿಷೇಧ ಕೊಟ್ಟಿತ್ತು, ಅದಕ್ಕೂ ಕೂಡ ತಡೆ ನೀಡಿದ್ದಾರೆ. ಖುಷಿಯಾದ ವಿಚಾರ. ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಮಾತ್ರ ಇವತ್ತು ಹಬ್ಬ ಅಂತ ಅನ್ಬೋದು. ಕೊನೆಗೂ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಅನ್ಬೋದು. ಮತ್ತು ನ್ಯೂಸ್ಗಳು ಕೂಡ ವೈರಲ್ ಆಗ್ತಾ ಇದೆ ಎಲ್ಲ ಕಡೆಯೂ ಕೂಡ. ಇವಾಗ ಒಂದು ಅರ್ಧ ಗಂಟೆಯಿಂದ ಹಿಂದೆ ಒಂದು ಜಡ್ಜ್ಮೆಂಟ್ ಬಂದಿದ್ದು ನೋಡಿ. ಕೊನೆಗೂ ಬೈಕ್ ಟ್ಯಾಕ್ಸಿ ಸೇವೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದ್ದು, ಇದರಿಂದಾಗಿ ಇನ್ಮುಂದೆ ಬೈಕ್ ಟ್ಯಾಕ್ಸಿ ಸೇವೆ ಅಧಿಕೃತವಾಗಿ ಪುನರಾರಂಭಗೊಳ್ಳಲಾಗಿದೆ. ಬೈಕ್ ಟ್ಯಾಕ್ಸಿ ಅಗ್ರಿಗೇಟರ್ಗಳು ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದರೆ ಆ ಅರ್ಜಿಗಳನ್ನು ಪರಿಗಣಿಸಿ ಪರವಾನಗಿ ನೀಡಬೇಕು ಎಂದ ಹೈಕೋರ್ಟ್. ಕರ್ನಾಟಕ ಸರ್ಕಾರಕ್ಕೆ ಸರಿಯಾಗಿ ಚಾಟಿ ಬೀಸಿದ್ದಾರೆ ಹೈಕೋರ್ಟ್ ಅವರು. ನೋಡಿ, ನಾವು ಕ್ಯಾರೇಜ್ ಪರ್ಮಿಟ್ ಕೊಡಲ್ಲ, 1988ರ ಮೋಟಾರ್ ಕಾಯ್ದೆ ಅಡಿ ನಾವು ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊಡಲ್ಲ ಅಂತ ಬಾಯಿ ಬಡ್ಕೊಳ್ತಿದ್ರು ಕರ್ನಾಟಕ ಸರ್ಕಾರದವರು. ಅದಕ್ಕೆ ಒಂದು ಚಾಟಿನೇ ಬೀಸಿದ್ದಾರೆ ಅಂತ ಹೇಳ್ಬೋದು. 1988ರ ಮೋಟಾರ್ ಕಾಯ್ದೆ ಅಡಿ, ಹಳೇ ಮೋಟಾರ್ ಕಾಯ್ದೆ ಅಡಿಲೇ ಇರಿ ನೀವು, ಇನ್ನೂ ಹೊಸ ಟೆಕ್ನಾಲಜಿಗಳಿಗೆ ಚೇಂಜ್ ಆಗಬೇಡಿ ಅಂತ ಇಂಡೈರೆಕ್ಟಾಗಿ ಬೈದಿದ್ದಾರೆ. ಖುಷಿಯಾದ ವಿಚಾರ ಇದು. ಇನ್ನು 1988ರದ್ದು ಇದ್ದಿದ್ದು ಪೆಟ್ರೋಲ್ ರೇಟು ಮತ್ತು 1988ರಲ್ಲಿ ಇದ್ದದ್ದು ವೆಹಿಕಲ್ಗಳು ಇವಾಗಲೂ ಇದ್ದಾವ? ಕರ್ನಾಟಕ ಸರ್ಕಾರದವರು ತಿಳ್ಕೋಬೇಕು. ಆವಾಗ ಮೊಬೈಲ್ಗಳೇ ಇರಲಿಲ್ಲ, ಇವಾಗ ಟೆಕ್ನಾಲಜಿಗಳು ಚೇಂಜ್ ಆಗಿದೆ. ನಾವು ಟೆಕ್ನಾಲಜಿ ಚೇಂಜ್ ಆದಾಗ ಚೇಂಜ್ ಆಗಬೇಕು. ಮತ್ತು ಆಗಿನ ಜನಸಂಖ್ಯೆ ಎಷ್ಟಿತ್ತು, ಈಗಿನ ಜನಸಂಖ್ಯೆ ಎಷ್ಟಿದೆ, ಈಗಿನ ಜನಸಂಖ್ಯೆ ಬೇಡಿಕೆಗಳು ಹೇಗಿದೆ, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. 1988ರ ಮೋಟರ್ ಕಾಯ್ದೆ ಅಡಿನೇ ಇರ್ತಾರೆ ಇವರೆಲ್ಲ. ಓಕೆನಾ? ಸರಿಯಾಗಿ ಚಾಟಿ ಬೀಸಿದ್ದಾರೆ.
ಎಲ್ಲರಿಗೂ ಖುಷಿಯಾದ ವಿಚಾರ, ನಮಗೆ ಎಕ್ಸ್ಪ್ರೆಷನ್ ಮಾಡೋಕ್ಕೆ ಆಗ್ತಾಯಿಲ್ಲ ಇದನ್ನು, ಆ ಥರ ವಿಚಾರ ಇದು. ಮತ್ತು ಇದಕ್ಕೆ ನಿಯಮಗಳು ಜಾರಿ ಮಾಡಲೇಬೇಕು ಅಂತ ಹೇಳಿದ್ದಾರೆ ಹೈಕೋರ್ಟು. ಇದನ್ನು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ನೋಡೋಣ. ನಮ್ಮ ಕರ್ನಾಟಕ ಸರ್ಕಾರವರು ಮತ್ತೆ ಹೈಕೋರ್ಟಲ್ಲಿ ಅಪೀಲ್ ಮಾಡೋಕ್ಕಾಗೋಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ನಾನು ಮುಂದೆ ಹಳೆ ವಿಡಿಯೋದಲ್ಲೂ ಹೇಳಿದ್ದೆ, ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇವ್ರನ್ನ ಪ್ರಶ್ನೆ ಮಾಡಿ ಬೇಕಾದ್ರೆ ಅವರು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ಬೋದು. ಹೋಗಲಿ, ಅಲ್ಲೂ ವಾದ ಪ್ರತಿವಾದಗಳು ಒಂದು 5-6 ವರ್ಷ ತಳ್ಕೊಂಡು ಹೋಗಲಿ. ಬೈಕ್ ಟ್ಯಾಕ್ಸಿ ಇವಾಗ ಹೆಂಗೆ ನಡೀತಾ ಇದೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾಕಂದರೆ ಇದು ಒಬ್ಬರು ಇಬ್ಬರು ವಿಚಾರ ಅಲ್ಲ ಗುರು. ಯಾಕಂದರೆ 6 ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿದ್ದಾರೆ, 6 ಲಕ್ಷ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿದ್ದಾರೆ. ಅವರ ಜೀವನದ ಒಂದು ಇದು ಪ್ರಶ್ನೆ. ಯಾಕಂದರೆ ಇದನ್ನೇ ನಂಬ್ಕೊಂಡು ಎಷ್ಟೋ ಜನ EMIಗಳಿಗೆ ಬೈಕ್ಗಳನ್ನ ತಗೊಂಡಿದ್ದಾರೆ, ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾಯಿದ್ದಾರೆ. ಅಂಥವ್ರಿಗೆಲ್ಲ ಪ್ರಾಬ್ಲಮ್ ಇಲ್ಲ ಗುರು, ಓಕೆನಾ? ಒಳ್ಳೆ ಖುಷಿಯಾದ ವಿಚಾರ. ಇವಾಗ ಮತ್ತೆ ಇನ್ನೂ ಇದೆ ನ್ಯೂಸು, ನಾನು ಓದೋಕ್ಕೆ ಟೈಮ್ ಆಗಿಲ್ಲ, ಇನ್ನೂ ಇದೆ, ಬೇಜಾನಿದೆ, ಹೋಗಿ ಓದ್ಕೊಳ್ಳಿ. ಒಳ್ಳೆ ಸರಿಯಾಗಿ ಹೇಳಿದ್ದಾರೆ ಕರ್ನಾಟಕ ಸರ್ಕಾರಕ್ಕೆ. ಮತ್ತು ಬೈಕ್ ಟ್ಯಾಕ್ಸಿ ಅಧಿಕೃತವಾಗಿ ಇರುತ್ತೆ. ಇವಾಗ ಏನಿದೆ, ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ ಮತ್ತು ಕ್ಯಾರೇಜ್ ಪರ್ಮಿಟ್ ಕೊಡೋದಾಗಲಿ, ಅದಕ್ಕೆಲ್ಲ ಅರ್ಜಿ ಸಲ್ಲಿಸ್ತಾರೆ. ಇವಾಗ ನಮ್ಮ ಅಗ್ರಿಗೇಟರ್ ಕಂಪ್ನಿಗಳು ಯಾರ್ಯಾರಿದ್ದಾರೆ ಆ ಕಂಪ್ನಿಯವರು ಅರ್ಜಿ ಸಲ್ಲಿಸ್ತಾರೆ. ಸಲ್ಲಿಸಿದ ಮೇಲೆ ಯಾವ ಥರ ಒಂದು ನಿಯಮಗಳನ್ನ ಜಾರಿ ಮಾಡ್ತಾರೆ ಅನ್ನೋದನ್ನ ನೋಡಿಕೊಂಡು ನಾವು ಬೈಕ್ ಟ್ಯಾಕ್ಸಿಗಳನ್ನ ಮಾಡಬೇಕಾಗುತ್ತೆ. ಒಳ್ಳೆ ನಿರ್ಧಾರ ಗುರು. ಮತ್ತು ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರೋದಕ್ಕೆ ಎಷ್ಟು ಜನಕ್ಕೆ ಖುಷಿ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಯಾರ್ಯಾರು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಕೂಡ ಶೇರ್ ಮಾಡಿ. ಮತ್ತು ಇನ್ನೂ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ನಿಧಾನಕ್ಕೆ. ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಸೇವೆ ದೊರಕಿಸುವುದು. ಮತ್ತು ಇಲ್ಲೇನು ಹೇಳಿದ್ದಾರೆ ಅಂದರೆ ಸಾರ್ವಜನಿಕರಿಗೂ ಕಡಿಮೆ ದರದಲ್ಲಿ ಸೇವೆ ನೀಡ್ತಾರೆ ಬೈಕ್ ಟ್ಯಾಕ್ಸಿಯವರು ಅಂತ ಹೇಳಿದ್ದಾರೆ. ಈ ಹಿಂದೆ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧಿಸಿದ ರಾಜ್ಯ ಸರ್ಕಾರದ ಕ್ರಮವನ್ನು ಎತ್ತಿ ಹಿಡಿದಿದ್ದ ಏಕಸದಸ್ಯ ಪೀಠದ ಆದೇಶವನ್ನು ಹೈಕೋರ್ಟ್ ರದ್ದುಗೊಳಿಸಿದೆ. ಮುಖ್ಯ ನ್ಯಾಯಮೂರ್ತಿ ವಿಭು ಬಾಕ್ರು ಮತ್ತು ನ್ಯಾಯಮೂರ್ತಿ CM Joshi ಅವರನ್ನೊಳಗೊಂಡ ವಿಭಾಗೀಯ ಪೀಠವು ಮಹತ್ವದ ತೀರ್ಪು ನೀಡಿದೆ. ಬೈಕ್ ಟ್ಯಾಕ್ಸಿ ಸೇವೆಗಳು ಸಾರ್ವಜನಿಕರ ಸಾರಿಗೆ ವ್ಯವಸ್ಥೆಯ ಒಂದು ಭಾಗವಾಗಿದ್ದು ಕಾನೂನು ಚೌಕಟ್ಟುಗಳೊಳಗೆ ಅವುಗಳನ್ನು ನಿರ್ಬಂಧಿಸುವಂತಿಲ್ಲ ಎಂದ ಪೀಠ ಅಭಿಪ್ರಾಯಪಟ್ಟಿದೆ. ನೋಡಿ, ನಿಷೇಧ ಮಾಡುವಂತಿಲ್ಲ ಅಂತ ಹೇಳಿದೆ. ಬೈಕ್ ಟ್ಯಾಕ್ಸಿ ಸೇವೆ ನೀಡುವ ಓಲಾ ಮತ್ತು ಊಬರ್ ಕಂಪನಿಗಳು ನಿಷೇಧಿಸಿದ ಮೇಲ್ಮನವಿಯನ್ನು ಪುರಸ್ಕರಿಸಿದ ನ್ಯಾಯಾಲಯ ಬೈಕ್ ಟ್ಯಾಕ್ಸಿ ಸೇವೆ ಕಾರ್ಯಾಚರಣೆಗೆ ಹಸಿರು ನಿಶಾನೆ ತೋರಿದೆ, ಅಂದರೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನು ಬೈಕ್ ಟ್ಯಾಕ್ಸಿ ಸೇವೆಗಳು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯ ಒಂದು ಭಾಗವಾಗಿದ್ದು ಕಾನೂನು ಚೌಕಟ್ಟಿನೊಳಗೆ ಅವುಗಳನ್ನು ನಿರ್ಬಂಧಿಸುವಂತಿಲ್ಲ ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಈ ತೀರ್ಪಿನಿಂದ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ಅನಧಿಕೃತ ಪುನರಾರಂಭಕ್ಕೆ ಅವಕಾಶ ದೊರಕಿದಂತಾಗಿದ್ದು, ಉದ್ಯೋಗಾವಕಾಶಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಅಲ್ಲದೆ ಬೆಂಗಳೂರಿನ ದುಬಾರಿ ಜೀವನ ಶೈಲಿಯಿಂದ ಪ್ರಯಾಣಿಕರಿಗೂ ಸಹ ಕಡಿಮೆ ದರದಲ್ಲಿ ಸೇವೆಗಳು ನೀಡ್ಬೋದು ಅನ್ನೋದನ್ನ ಹಾಕಿದ್ದಾರೆ. ಇದಿಷ್ಟು ಹೈಕೋರ್ಟಲ್ಲಿ ಜಡ್ಜು ಕೂಡ ಜಡ್ಜ್ಮೆಂಟ್ ಕೊಟ್ಟಿರೋದು. ನೋಡಿ, ಕಡಿಮೆ ದರದಲ್ಲಿ ಇಲ್ಲಿ ಬೆಂಗಳೂರಂಥ ಒಂದು ಸಿಟಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇವರು ಕೆಲವೊಬ್ಬರು ಕೂಡ ಕಾಮೆಂಟ್ ಮಾಡ್ಬೋದು, ಬೈಕ್ ಟ್ಯಾಕ್ಸಿಗೆ ಇನ್ಶೂರೆನ್ಸ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ಇವಾಗ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇವಾಗ ಇನ್ಶೂರೆನ್ಸು ಗೌರ್ಮೆಂಟಿಂದ ಮಾಡಿಸ್ಕೊಡ್ಬೇಕು. ಗೌರ್ಮೆಂಟ್ಗೆ ಎಲ್ಲ ಕಂಪ್ನಿಗೂ ಕೂಡ ಹೇಳ್ತಾರೆ, ಹಿಂದೆಗಡೆ ಕೂತ್ಕೊಳ್ಳೋ ಪ್ಯಾಸೆಂಜರ್ಗೂ ಕೂಡ ಇನ್ಶೂರೆನ್ಸ್ ಬರುತ್ತೆ. ಓಕೆನಾ? ಯಾರ್ಯಾರು ಇವಾಗ ಇನ್ಶೂರೆನ್ಸು ಕೂತ್ಕೊಳ್ಳೋರಿಗೆ ಇನ್ಶೂರೆನ್ಸ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ ಅಂತ ಹೇಳ್ತಾ ಇದ್ರಿ, ಅವ್ರಿಗೆಲ್ಲ ಕೂಡ ಇವಾಗ ಉತ್ತರ ಸಿಗುತ್ತೆ. ಯಾಕಂದರೆ ಒಂದು ಕ್ಯಾರೇಜ್ ಪರ್ಮಿಟ್ ಕೊಟ್ಟರು ಅಂದರೆ ಬೈಕ್ ಟ್ಯಾಕ್ಸಿ ಅರ್ಜಿ ಸಲ್ಲಿಸ್ತಾರೆ ಕಂಪ್ನಿಯವರು, ಇನ್ಶೂರೆನ್ಸು ಮಾಡಬೇಕಾಗುತ್ತೆ, ಎಲ್ಲೋ ಬೋರ್ಡ್ ಮಾಡಿಸಿ ಅಂದ್ರೂ ಮಾಡಬೇಕಾಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ನಿಯಮಗಳನ್ನ ಸರ್ಕಾರದವ್ರು ಮಾಡಬೇಕು. ಅದು ಹೈಕೋರ್ಟಲ್ಲಿ ಈ ಥರ ನಿಯಮಗಳು ಮಾಡಿ ಅಂತ ಹೇಳಿದ್ದಾರೆ. ಯಾವ ಥರ ನಿಯಮಗಳು ಮಾಡಿ ಅದನ್ನು ಕ್ಯಾರೇಜ್ ಪರ್ಮಿಟ್ಗಳನ್ನ ಕೊಡ್ತಾರೆ, ಇಲ್ಲ ಹೈಕೋರ್ಟಿಂದ ಬಂದಿರೋ ತೀರ್ಪನ್ನು ಒಂದು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೂ ಕೂಡ ಹಾಕ್ತಾರ ಸರ್ಕಾರದಿಂದ ಅನ್ನೋದು ನೋಡೋಣ. ಅಂದರೆ ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರಿದ್ದೀರಾ ಅವ್ರಿಗೆ ಒಂದು ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಬೈಕ್ ಟ್ಯಾಕ್ಸಿಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಗುರು, ಆರಾಮಾಗಿ ಮಾಡ್ಕೋಗಿ, ಯಾರೂ ಕೂಡ ಪ್ರಶ್ನೆ ಮಾಡುವಂಗಿಲ್ಲ, ಇನ್ನು ಪ್ರಶ್ನೆ ಮಾಡು ಅಗತ್ಯನೂ ಕೂಡ ಇಲ್ಲ, ಯಾರು ಕೂಡ ಭಯ ಬೀಳಬೇಡಿ, ಮಾಡ್ಕೊಂಡೋಗಿ. ಯಾಕಂದರೆ ಇವಾಗ ಲೀಗಲ್ ಆಗಿದೆ ಬೈಕ್ ಟ್ಯಾಕ್ಸಿ, ಓಕೆನಾ? ಇದು ಇಲ್ಲಿಗಲ್ ಅಂತ ಹೇಳೋ ಪ್ರಶ್ನೆನೇ ಇಲ್ಲ. ಇಷ್ಟು ದಿನ ನಾನು ಇಲ್ಲಿಗಲ್ ಇಲ್ಲಿಗಲ್ ಅಂತ ಹೇಳ್ತಾ ಇದ್ದಲ್ಲ, ಇಲ್ಲಿಗಲ್ ಅಂತ ಹೇಳೋ ಪ್ರಶ್ನೆ ಇಲ್ಲ. ಇವತ್ತಿನಿಂದ ಬೈಕ್ ಟ್ಯಾಕ್ಸಿ ಅನ್ನೋದು ಲೀಗಲ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ ಬಿಗ್ ಅಪ್ಡೇಟ್. ಇನ್ನು ಮುಂದೆ ಏನಾದ್ರು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಏನು ನಿಯಮಗಳನ್ನ ಸರ್ಕಾರದಿಂದ ಏನಾದ್ರು ತಂದರೆ ಯಾವ್ಯಾವ ಥರ ನಿಯಮಗಳಿರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಬಂದು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ.